Horanadu Annapoorneshwari ದೇವಾಲಯ ಕನ್ನಡದಲ್ಲಿ ಟಿಪ್ಪಣಿ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಕುದುರೆಮುಖ ಪರ್ವತ ಶ್ರೇಣಿಗಳ ಮಧ್ಯದಲ್ಲಿ ಸುಂದರವಾದ ನೈಸರ್ಗಿಕ ವಾತಾವರಣದಲ್ಲಿ ನೆಲೆಗೊಂಡಿದೆ. ಈ ದೇವಾಲಯ ಅನ್ನಪೂರ್ಣೇಶ್ವರಿ ದೇವಿಯನ್ನು ಆರಾಧಿಸುವ ಪವಿತ್ರ ಕ್ಷೇತ್ರವಾಗಿದ್ದು, ಇಲ್ಲಿ ಅನ್ನದಾನ ಸೇವೆ ಪ್ರಮುಖ ಆಕರ್ಷಣೆಯಾಗಿದೆ. ದೇವಿಯ ಮಹಿಮೆ ಮತ್ತು ಪೌರಾಣಿಕ ಹಿನ್ನೆಲೆ. ಅನ್ನಪೂರ್ಣೇಶ್ವರಿ ದೇವಿ ಆಹಾರದ ದೇವತೆ ಆಗಿದ್ದಾರೆ. ಅನ್ನ ಎಂದರೆ ಆಹಾರ, ಪೂರ್ಣ ಎಂದರೆ ಪೂರ್ಣತೆ. ಪೌರಾಣಿಕ ಕಥೆಯ ಪ್ರಕಾರ, ದೇವಿ ಪಾರ್ವತಿ ಶಿವನಿಗೆ ಆಹಾರದ ಮಹತ್ವವನ್ನು ತಿಳಿಸಲು ಹಿಮಾಲಯದಲ್ಲಿ ಅನ್ನದಾನ ಪ್ರಾರಂಭಿಸಿದರು. ಈ ಪರಂಪರೆಯನ್ನು ಮುಂದುವರಿಸುತ್ತಾ, ಹೊರನಾಡು ದೇವಾಲಯವು ಭಕ್ತರಿಗೆ ಉಚಿತ ಅನ್ನದಾನ ನೀಡುತ್ತದೆ. ದೇವಾಲಯದ ಇತಿಹಾಸ ಮತ್ತು ವಾಸ್ತುಶಿಲ್ಪ. ಈ ದೇವಾಲಯವು ಶತಮಾನಗಳ ಹಿಂದಿನ ಇತಿಹಾಸ ಹೊಂದಿದ್ದು, ಆಧುನಿಕ ಯುಗದಲ್ಲಿ ಪುನಃ ನಿರ್ಮಿಸಲಾಗಿದೆ. ಆಕರ್ಷಕ ವಾಸ್ತುಶಿಲ್ಪ, ಸುಂದರ ಶಿಲ್ಪಕಲೆಯುಳ್ಳ ಗೋಪುರ ಮತ್ತು ಮಂಟಪ ಈ ದೇವಾಲಯದ ವಿಶೇಷತೆ. ದೇವಿಯ ಸ್ವರ್ಣ ಕವಚಧಾರಿ ಮೂರ್ತಿ ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಐಶ್ವರ್ಯವನ್ನು ಸೂಚಿಸುತ್ತದೆ. ಅನ್ನದಾನ ಸೇವೆ ಮತ್ತು ಭಕ್ತರ ಅನುಭವ. ಈ ಕ್ಷೇತ್ರದ ಪ್ರಮುಖ ಸೇವೆ ಅನ್ನದಾನ. ಇದರಿಂದ ನಿತ್ಯ ಸಾವಿರಾರು ಭಕ್ತರಿಗೆ ಉಚಿತ ಆಹಾರ ನೀಡಲಾಗುತ್ತದೆ. ಇದು ದೇವಿ ಅನ್ನಪೂರ್ಣೇಶ್ವರಿಯ ಕೃಪೆಯ ಪ್ರತೀಕವಾಗಿದ್ದು, ಭಕ್ತರು ಆಧ್ಯಾತ್ಮಿಕ ಶಾಂತಿಯ ಜೊತೆಗೆ ದೈಹಿಕ ಸಮಾಧಾನ ಪಡೆಯುತ್ತಾರೆ. ಯಾತ್ರಾ ಮಾಹಿತಿ ಮತ್ತು ಹತ್ತಿರದ ಪ್ರವಾಸಿ ಸ್ಥಳಗಳು. ಹೊರನಾಡಿಗೆ ಬಸ್ ಅಥವಾ ಖಾಸಗಿ ವಾಹನಗಳ ಮೂಲಕ ಚಿಕ್ಕಮಗಳೂರಿನಿಂದ ಪ್ರವಾಸ ಮಾಡಬಹುದು. ಹತ್ತಿರದ ಪ್ರವಾಸಿ ತಾಣಗಳು ಶೃಂಗೇರಿ, ಕಳಸ, ಕುದುರೆಮುಖ ಮತ್ತು ಸುವರ್ಣಮುಖಿ ನದಿ ತೀರ. ನಿಗಮನೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯವು ಆಧ್ಯಾತ್ಮಿಕ ಶಾಂತಿ, ಭಕ್ತರ ಶರಣಾಗತಿ ಮತ್ತು ಧಾರ್ಮಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಪವಿತ್ರ ಕ್ಷೇತ್ರ. ಇಲ್ಲಿ ಅನ್ನದಾನ ಸೇವೆ ಮತ್ತು ದೇವಿಯ ಕೃಪೆಯ ಅನುಭವ ಭಕ್ತರಿಗೆ ಭಗವಂತನ ಆಶೀರ್ವಾದದಂತೆ ಇದೆ.